ನೋಡಿರಿ ಏನು ಮಸ್ತ್ ಸಂಡಿಗೆ ಆಗ್ಯಾವ್ರಿ. ಕೈ ಒಳಗೆ ನೋಡಿರಿ, ಒಂದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಎಷ್ಟು ಪುಡಿ ಪುಡಿ ಆತು. ಭಾಳ ಹೌರಿಗೆ ಭಾಳ ಚಲೋ ಸಂಡಿಗೆ ಆಗ್ಯಾವ್ರಿ. ಉಪವಾಸ ಇರ್ತೀರಲ್ಲ ಅವತ್ತಿನ ದಿವಸ ಬರೀ ಒಂದು ನಾಲ್ಕು ಕಾಳು ಅವಲಕ್ಕಿ ತಿನ್ಬೇಕು ಅನ್ನಿಸ್ತಿರ್ತದಲ್ಲ, ಆ ಟೈಮ್ನಾಗ ಕೂಡ ತಿನ್ಬೋದು. ಹೆಚ್ಚಿಗೆ ಎಣ್ಣೆ ಕುಡಿಯೋಂಗಿಲ್ಲ, ಏನಿಲ್ಲ. ಭಾರಿ ಸುಲಭವಾಗಿ ಮಾಡೇನ್ರಿ ಈ ಸಂಡಿಗೆ. ಹೆಂಗೆ ಮಾಡೇನಿ ಅನ್ನೋದು ನೋಡೋಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತದೆ. ನೆನಪಲ್ಲೇ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡಿರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಈಗ ನೋಡಿರಿ, ನಾನು ಒಂದು ಕಪ್ಪಷ್ಟು ಅಥವಾ ಒಂದು ಗ್ಲಾಸಷ್ಟು ಸಾಬುದಾಣಿ ತೊಗೊಂಡೇನಿ. ಅದನ್ನು ಚೆಂದಾಗಿ ನೆನೆಸ್ಬೇಕ್ರಿ. ಈಗ ನಾವು ಕಿಚಡಿಗೆ ಯಾವ ರೀತಿ ನೆನೆಸ್ತೀವಿ, ಚೂರೇ ನೀರಿನ ಅಂಶ ಇಟ್ಟಿರ್ತೀವಿ. ಆದರೆ ಈ ಸಂಡಿಗೆ ಮಾಡ್ಲಿಕ್ಕೆ ನೀರು ಸ್ವಲ್ಪ ಜಾಸ್ತಿ ಇಟ್ಟಿರಬೇಕು. ಅದನ್ನಷ್ಟು ನೀರಿನ ಅಂಶ ತೆಗೆದು ಅದನ್ನು ಮಿಕ್ಸಿಗೆ ಹಾಕ್ಕೊಂಬಿಡೋಣಂತ. ಈಗ ನಾನು ಒಂದು ಗ್ಲಾಸ್ ನೀರು ತೊಗೊಂಡೇನಿ ರೀ. ಅಳತೆ ಇರ್ತದೆ ರೀ, ಒಂದು ಗ್ಲಾಸ್ ಸಾಬುದಾಣಿಗೆ ಎಷ್ಟು ಗ್ಲಾಸ್ ನೀರು ಹಾಕೇನಿ ಅನ್ನೋದು ನೀವು ನೋಡ್ತಾ ಹೋಗ್ರಿ, ವಿಡಿಯೋ ಗೊತ್ತಾಗ್ತದೆ. ಈಗ ಫುಲ್ಲು ನೈಸ್ ಮಾಡ್ಕೊಂಬಿಡೋಣಂತ ಈ ಸಾಬುದಾಣಿನ. ದಪ್ಪ ತಳ ಇರೋವಂಥ ಪಾತ್ರೆ ಅಥವಾ ಬುಟ್ಟಿ ತೊಗೋಬೇಕ್ರಿ, ಯಾಕಂದ್ರೆ ಹೊತ್ತು ಬಿಡ್ತದೆ ರೀ ಇದು ಸಾಬುದಾಣಿದು, ಸ್ಟಾರ್ಚ್ ಇರ್ತದೆ ಅಂಥೇಳಿ. ಹಾಗಾಗಿ ಚೆಂದಾಗಿ ನೋಡಿರಿ, ಎಲ್ಲ ನೀರು ಅದ್ರದ್ದೇನು ಯೂಸ್ ಮಾಡ್ಕೊಳಕತ್ತಿಲ್ಲ, ಬರೀ ಅದ್ರೊಳಗಿಂದ ಸಾಬುದಾಣಿ ತೆಗೆದು ಇದನ್ನು ಎಷ್ಟೊತ್ತು ರೀ, ಒಂದು 3ರಿಂದ 4 ತಾಸು ನೆನೆಸಿಟ್ಟಿದ್ದೆ ಸಾಬುದಾಣಿನ. ಈಗ ಇದನ್ನು ಅಷ್ಟು ನೀಟಾಗಿ ಮಿಕ್ಸಿಗೆ ಹಾಕ್ಕೊಂಬಿಡೋಣಂತ. ಈಗ ಒಂದು ಗ್ಲಾಸ್ ನೀರು ನಾವು ಇದಕ್ಕೆ ಯೂಸ್ ಮಾಡೀವಿ. ಈಗ ನೋಡಿರಿ, ಫಸ್ಟ್ ಒಂದು ಗ್ಲಾಸ್ ಯೂಸ್ ಮಾಡೇನಿ. ಇದೇ ರೀತಿ ಇನ್ನೂ ಮಾಡ್ತೀನಿ, ಹೆಂಗೆ ಮಾಡ್ತೀನಿ ಏನು ಮಾಡ್ತೀನಿ ನೋಡ್ಬೋದು ನೋಡಿರಿ, ಗೊತ್ತಾಗ್ತದೆ. ಈಗ ಫಸ್ಟ್ ರೆಡಿ ಆಯ್ತು. ಎರಡನೇ ಗ್ಲಾಸ್ ಹಾಕಿದೆ ನೀರು. ಈಗ 2 ಗ್ಲಾಸ್ ನೀರು ಹಾಕಿ ಇದನ್ನು ಕುದಿಲಿಕ್ಕಿಡೋಣಂತ. ಆಮೇಲೆ ಇದನ್ನು ಸಾಬುದಾಣಿ ಏನು ಸಂಡಿಗೆ ಮಾಡ್ಬೇಕಂತ ಹೇಳಿ ನಾನು ಮಧ್ಯಾಹ್ನ ರೆಡಿ ಇಟ್ಕೊಂಡಿದ್ದೆ ರೀ. ಆದರೆ ನನಗಾಗಲಿಲ್ಲ ಏನೋ ಪ್ರಸಂಗದಿಂದ. ಹಾಗಾಗಿ ಇದನ್ನು ಸಂಜೆ ಮುಂದೆ ಮಾಡ್ಲಿಕತ್ತೀನಿ ರೀ. 6, 6:30 ಸುಮಾರು ಇದನ್ನು ಕುದಿಸ್ಲಿಕ್ಕೆ ಇಟ್ಟಿದ್ದೆ ನಾನು. ಹೆಂಗೆ ಕುದಿಬೇಕಂದ್ರೆ ಟ್ರಾನ್ಸ್ಪರೆಂಟ್ ಆಗ್ಬೇಕು ಆ ಸಾಬುದಾಣಿದು. ವೈಟ್ ಅದಲ್ಲ, ಅದು ನೀರಿನಂಗೆ ಕಾಣ್ಬೇಕು ರೀ. ಈಗ ನೋಡಿರಿ, 2 ಗ್ಲಾಸ್ ಆಲ್ರೆಡಿ ನೀರು ಹಾಕಿದ್ದೆ, ಈಗ ಮೂರನೇ ಗ್ಲಾಸ್ ನೀರು ಹಾಕ್ಲಿಕತ್ತೇನೆ. ಸೊ ಎಷ್ಟಾತ್ರಿ, ಒಂದು ಗ್ಲಾಸ್ ಸಾಬುದಾಣಿ ಇದ್ರೆ 3 ಗ್ಲಾಸ್ ನೀರು ಹಾಕಿದ್ದೆ. ಹಾಕಿ ಚೆಂದಾಗಿ ಕುದಿಸ್ಬೇಕ್ರಿ ಇದನ್ನು. ನೀರಿನಂಗೆ ಕಾಣ್ಬೇಕ್ರಿ, ಸೌಟು ಒಳಗೆ ಏನು ಇಟ್ಟಿರ್ತದಲ್ಲ ಅದು ಕಾಣ್ಬೇಕು, ಅಲ್ಲಿ ತನಕ ಕುದಿಸ್ಬೇಕು. ಮುಂದೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಹೆಂಗೆ ರೀ, ರುಚಿಗೆ ತಕ್ಕಷ್ಟನ್ನು ಹಾಕಬಾರ್ದು, ಸ್ವಲ್ಪ ಕಮ್ಮಿ ಹಾಕ್ಬೇಕು ರೀ ಉಪ್ಪು. ಯಾಕಂದ್ರೆ ಇವು ಸಂಡಿಗೆ ಒಣಗಿದ ಮೇಲೆ ಉಪ್ಪು ಜಾಸ್ತಿ ಅನ್ನಿಸ್ತದೆ, ಹಾಗಾಗಿ ಸ್ವಲ್ಪ ಕಮ್ಮಿ ಹಾಕ್ಬೇಕು. ಗ್ಯಾಸ್ ಆಫ್ ಮಾಡಿಬಿಟ್ಟೇನಿ ರೀ. ಗ್ಯಾಸ್ ಆಫ್ ಮಾಡಿ ಉಪ್ಪು ಹಾಕಿದೆ, ಹಿಂಗೆ ಹಾಕಿದೆ, ಹಿಂಗೆ ಟೇಸ್ಟ್ ನೋಡಿಕೊಂಡು ಹಿಂಗೆ ಹಾಕೋದು. ಗ್ಯಾಸ್ ಆಫ ಮಾಡಿಬಿಟ್ಟೇನಿ ರೀ ಈಗ.
ಈಗ ನೋಡಿರಿ ಚೆಂದಾಗಿ ಕೈ ಆಡಿಸ್ಬೇಕು. ಆಮೇಲೆ ಈ ಸಂಡಿಗೆ ಮಾಡೋ ಮುಂದೆ ದಪ್ಪ ತಳ ಇರೋ ಪಾತ್ರೆ ಅಥವಾ ಬುಟ್ಟಿಗೆ ತೊಗೋಬೇಕು, ಅದ್ರೊಳಗೆ ಮಾಡಬೇಕು, ಇಲ್ಲ ಹೊತ್ತು ಬಿಡ್ತದೆ. ಹೊತ್ತಂದ್ರೆ ಟೇಸ್ಟು ಚಲೋ ಬರೋಂಗಿಲ್ಲ. ಈಗ ನೋಡಿರಿ ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಲಿಕತ್ತೇನೆ ರೀ. ಕಲರ್ ಚಂದ ಬರ್ತದೆ, ಸ್ವಲ್ಪ ಖಾರ ಖಾರ ಆಗಿರ್ತದೆ ಅಂಥೇಳಿ ಚಿಲ್ಲಿ ಫ್ಲೇಕ್ಸ್ ಹಾಕಿದೆ, ಜೀರಿಗೆ ಹಾಕಿದೆ. ನೀವು ಮೊದಲೇ ಕುದಿಯೋ ಮುಂದೆ ಜೀರಿಗೆ ಹಾಕಿದ್ರೆ, ಚಿಲ್ಲಿ ಫ್ಲೇಕ್ಸ್ ಹಾಕಿದ್ರೆ ಅದರದ್ದು ಕಲರ್ ಬಿಡ್ತದೆ, ಚಂದ ಆಗಂಗಿಲ್ಲ ರೀ, ಬೆಳ್ಳಗೆ ಆಗಂಗಿಲ್ಲ ಇವು ಸಂಡಿಗೆ. ಅದಕ್ಕೆ ಏನು ಮಾಡ್ಬೇಕು, ಈ ರೀತಿ ಎಂಡಿಗೆ ಹಾಕಬೇಕು. ಗ್ಯಾಸ್ ಆಫ್ ಮಾಡಿ ಹಾಕಿದ್ರೆ ನಮಗೆ ಟೇಸ್ಟ್ ಚಲೋ ಬರ್ತದೆ, ಅದ್ರ ಕಲರ್ ಕೂಡ ಅದರದ್ದು ಹೆಚ್ಚಿಗೆ ಬಿಡಂಗಿಲ್ಲ ಈ ಸಂಡಿಗೆ ಹಿಟ್ಟು ಒಳಗೆ. ಇಷ್ಟೆಲ್ಲ ನಾ ರೆಡಿ ಮಾಡ್ಕೊಳ್ಳೋ ತನಕ 7, 7:30 ಮೇಲೆ ಆಗಿಬಿಟ್ಟಿತ್ತು ರೀ. ನಾನು ಮನೆ ಒಳಗೆ ಇದನ್ನು ಆರಾಕೀನಿ, ನಾನು ಡೈರೆಕ್ಟ್ ಬಿಸಿಲಿಗೇನು ಹೋಗಿಲ್ಲ. ನಮ್ಮದು ಅಪಾರ್ಟ್ಮೆಂಟ್ ಒಳಗೆ ಮನೆ ಅದ, ಹಾಗಾಗಿ ನನಗೆ ಬಿಸಿಲ್ನಾಗ ಹಾಕ್ಲಿಕ್ಕೆ ಆಗಂಗಿಲ್ಲ. ಅದಕ್ಕೆ ನಾನು ನೆರಳೊಳಗೆ ಒಣಗಿಸುವಂಥ ರೆಸಿಪಿನೇ ಆದಷ್ಟು ಸಂಡಿಗೆ ಹಪ್ಪಳನ ಹುಡುಕಿರ್ತೀನಿ. ಅದರಲ್ಲಿ ಇದೊಂದು ಭಾಳ ಚಲೋ ಆಗ್ತದೆ ರೀ. ಈಗ ನೋಡಿರಿ ಆರ್ಯದ ಹೆಂಗೆ ಅಂತಂದ್ರೆ ನಮ್ಮ ಕೈ ಒಳಗೆ ಅದು ಪಾತ್ರೆನೂ ಹಿಡ್ದಿರ್ಬೇಕು, ಆಮೇಲೆ ಸ್ವಲ್ಪ ಬಿಸಿ ಇರ್ಬೇಕು. ಆ ಟೈಮ್ನಾಗ ಇದನ್ನು ಸಂಡಿಗೆ ಹಾಕೋತ ಹೋಗೋಣಂತ. ನೋಡಿರಿ ಒಂದೊಂದೇ ಸೌಟ್ ಹಾಕೋತ ಹೋಗ್ತೀನಿ, ಚೂರು ಕೈ ಆಡಿಸ್ತೀನಿ. ಅಂದ್ರೆ ಭಾಳ ದಪ್ಪ ಆಗಬಾರ್ದು, ಭಾಳ ತೆಳ್ಳಗೂ ಹಾಕಬಾರ್ದು ರೀ ಇದನ್ನು. ಆ ರೀತಿ ಇದನ್ನು ಮಾಡೋಣಂತ. ಇದನ್ನೆಲ್ಲ ನಾನು ಸಂಡಿಗೆ ಹಾಕೋ ತನಕ 8 ಗಂಟೆ ಮೇಲೆ ಆಗಿತ್ತು ರೀ. ನಾನು ಹಾಗಾಗಿ ಫ್ಯಾನ್ ಹಚ್ಚಿ ಫ್ಯಾನ್ ಕೆಳಗೆ ಒಣಗಿಸಿದ್ದೇನಂತ ಇದನ್ನು ಮನೆ ಒಳಗೆ. ಒನ್ ಡೇ ಫುಲ್ ಇದೇ ರೀತಿ ಒಣಗ್ಸೇನಿ ರೀ. ಆಮೇಲೆ ಒಂದು ಸ್ವಲ್ಪ ಆರ್ತಲ್ಲ, ಆರಿದ ಕೂಡಲೇ ಅವು ಪ್ಲಾಸ್ಟಿಕ್ ಕವರ್ ಬಿಟ್ಕೋತ ಬಂದುಬಿಡ್ತು. ಆ ಹೊತ್ತಿಗೆ ಅದನ್ನು ತೆಗೆದು ಒಂದು ಮರದಾಗ ಹಾಕಿ ಬಾಲ್ಕನಿ ಒಳಗೆ ಎಷ್ಟು ಬಿಸಿಲು ಬರ್ತದಲ್ಲ ಅದರೊಳಗೆ 2ರಿಂದ 3 ದಿವಸ, ಒಟ್ಟು ಟೋಟಲ್ 4 ದಿವಸ ಇದನ್ನು ಒಣಗ್ಸೇನಿ. ಇದೇ ನೀವು ಡೈರೆಕ್ಟ್ ಬಿಸಿಲಿಗೆ ಹಾಕಿಬಿಟ್ರಂತೂ 2 ದಿವಸದಾಗ ಒಣಗಿ ಬಂದುಬಿಡ್ತದೆ ನಿಮ್ಗೆ ಸಂಡಿಗೆ. ನೋಡಿರಿ ನಿಮ್ಮ ಜೊತೆ ಇಷ್ಟೆಲ್ಲ ಮಾತಾಡೋದ್ರಾಗ ಸೂಪರ್ ಆಗಿರುವಂಥ ಸಂಡಿಗೆ ಹಾಕ್ಬಿಟ್ಟೆ ನಾನು ಫುಲ್ಲು. ನೋಡ್ಲಿಕ್ಕಂತೂ ಗೊತ್ತೇ ಆಗಂಗಿಲ್ಲ, ಪ್ಲಾಸ್ಟಿಕ್ ಕವರು ಅದೇ ಕಲರು, ಸಂಡಿಗೆನೂ ಅದೇ ಕಲರ್ ಆಗಿರ್ತದೆ. ಸೊ ನೋಡಿರಿ ಈಗ 4 ದಿವಸ ಆಯ್ತು ಹಾಕಿದ್ದಿಂದ ಹಿಡಿದು ಎಂಥ ಮಸ್ತ್ ಒಣಗ್ಯಾವಂತ ಕಲರ್ ನೋಡಿರಿ ಎಷ್ಟು ಚಂದ ಬಂದದ. ಆ ಚಿಲ್ಲಿ ಫ್ಲೇಕ್ಸ್ದು ಆಮೇಲೆ ಜೀರಿಗೆ ಕಲರ್ ಭಾಳ ಚಂದ ಬರ್ತದೆ ರೀ ಇದ್ರೊಳಗೆ. ಆಮೇಲೆ ಕರೆದಾಗ ಖಾರ ಖಾರ ಚಲೋ ಆಗಿರ್ತದೆ ರೀ. ಈಗ ಏಕಾದಶಿ ಇರ್ತದಲ್ಲ, ಅವತ್ತಿನ ದಿವಸ ನೀವು ಇದನ್ನು ಕರ್ಕೊಂಡು ತಿನ್ಬೋದು ಬೇಕಾದಂಗೆ. ಉಪವಾಸ ಅಂದ್ರೆ ಅವಲಕ್ಕಿ ತಿಂತಿರ್ತಾರಲ್ಲ ಅವರೆಲ್ಲ ಇಂಥವನ್ನ ಮಾಡ್ಕೊಂಡು ತಿನ್ಬೋದು ಬೇಕಾದಂಗೆ. ಈಗ ಇದನ್ನು ಕರಿಯೋಣಂತ. ಇದು ಎಣ್ಣೆ ಭಾಳ ಹಿಡಿಯಂಗಿಲ್ಲ ರೀ. ಇದು ನೋಡ್ಲಿಕ್ಕಂತೂ ಯಾವ ರೀತಿ ಒಂದು ಪ್ಲಾಸ್ಟಿಕ್ ಗತೆನ ಕಾಣ್ತದೆ ರೀ ನೋಡ್ಲಿಕ್ಕೆ, ಯಾಕಂದ್ರೆ ಸಾಬುದಾಣಿ ಮಿಕ್ಸಿಗೆ ಹಾಕ್ಬಿಟ್ಟೇವಿ. ಹಾಗಾಗಿ ಈಗ ಇದನ್ನು ಕರಿಯೋಣಂತ. ಆಮೇಲೆ ಬಿಸಿಲಿಂದ ತಂದು ಕೂಡ ಇಮಿಡಿಯೇಟ್ ಕರಿಲಿಕ್ಕೆ ಹೋಗಬಾರ್ದು ರೀ, ಅವಾಗ ಅವು ಕೆಂಪಾಗ್ತವೆ. ಯಾವುದೇ ಸಂಡಿಗೆ ಹಪ್ಪಳ ಏನೇ ಇರಲಿ ಬಿಸಿಲಿಂದ ತಂದು ಡೈರೆಕ್ಟಾಗಿ ಕರಿಬಾರ್ದು, ಅದನ್ನು ಒಂದು ದಿವ್ಸ ಬಿಡಬೇಕು, ನೆಕ್ಸ್ಟ್ ಡೇ ಕರಿಬೇಕು. ಅವಾಗ ನಿಮಗೆ ಕಲರ್ ಚಂದ ಬರ್ತದೆ, ಇಲ್ಲ ಕೆಂಪಾಗ್ಬಿಡ್ತಾವೆ. ಈಗ ನೋಡಿರಿ ನಾನು ನೆಕ್ಸ್ಟ್ ಡೇ ಕರೀಲಿಕತ್ತೀನಿ, ಎಷ್ಟು ಚಂದ ಅರಳತದಂತ, ಭಾಳ ಚಲೋ ಆಗಿತ್ತು ರೀ ಇದು ಹಪ್ಪಳ, ಇದು ಸಾರಿ ಸಂಡಿಗೆ.
ಆಮೇಲೆ ಎಣ್ಣೆ ಕೂಡ ಕುಡಿಯಂಗಿಲ್ಲ ರೀ ಇದು ಒಟ್ಟು. ನೀವು ಭಾತ್ ಮಾಡಿರ್ತೀರಿ, ಪಲಾವ್ ಮಾಡಿರ್ತೀವಿ, ಅವಾಗ ಕೂಡ ನೀವು ಇದನ್ನು ಬಾಜುಕ ಸೈಡ್ ಅಂಥೇಳಿ ನೀವು ಕರ್ಕೊಂಡು ತಿನ್ಬೋದು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಷನ್ ಬರ್ತದೆ. ನೆನಪಲ್ಲೇ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡ್ಲಿಕತ್ತೀರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಇದೇ ನಮಗೆ ಸ್ಫೂರ್ತಿ ಸಿಗ್ತದೆ ರೀ. ನಾವು ವಿಡಿಯೋ ಮಾಡಿ ಹಾಕ್ತಿರ್ತೀವಲ್ಲ, ನೀವು ಕಮೆಂಟ್ ಮಾಡಿದ್ರೆ ಖುಷಿ ಆಗ್ತದೆ, ನಾವು ಕಮ್ಯುನಿಕೇಟ್ ನಾವು ಇದ್ದೀವಿ ಅಂತ ಹಂಗೆ ಅನ್ನಿಸ್ತದೆ. ಹೆಂಗಾಗಿತ್ತು ನೋಡಿರಿ ಫ್ರೆಂಡ್ಸ್, ಸೂಪರ್ ಆಗಿರುವಂಥ ಸಾಬುದಾನಿ ಸಂಡಿಗೆ ರೆಡಿ ಆಯಿತು. ಮತ್ತು ನಾನು ನಿಮ್ಗೆ ಹೊಸ ವೀಡಿಯೋಂದಿಗೆ ಸಿಗ್ತೀನಂತ. ನೋಡಿರಿ ಕಲರ್ ಕೂಡ ಎಷ್ಟು ಚೆಂದಾಗ್ಯದ. ನಡು ಆ ಚಿಲ್ಲಿ ಫ್ಲೇಕ್ಸದ್ದು ಕಲರು ಭಾಳ ಚಂದ ಬರ್ತದೆ ರೀ, ಚಿಕ್ಕಿ ಇಟ್ಟಂಗೆ ಖಾರದ್ದು. ಮತ್ತು ನಾನು ನಿಮ್ಗೆ ಹೊಸ ವೀಡಿಯೋಂದಿಗೆ ಸಿಗ್ತೀನಿ.